ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ ಪ್ರೀತಿ ಗೆಳತಿ ತೇಜಸ್ವಿನಿ. ಈಸಿಯಾಗಿ methi chicken ಹೇಗೆ ಮಾಡೋದಂತ ನಾನು ನಿಮಗೆ ಇವತ್ತು ಕಲಿಸ್ಕೊಡ್ತೇನೆ. ಹಾಗಾದರೆ ಬನ್ನಿ, ಏನೆಲ್ಲ ಇಂಗ್ರೀಡಿಯೆಂಟ್ ಬೇಕು ಅಂತ ನೋಡುವ. ನಾನು 250 ಗ್ರಾಮ್ ಆಫ್ ಚಿಕನ್ ತಗೊಂಡಿದ್ದೇನೆ, 3/4 ಕಪ್ಪಷ್ಟು ಮೇಥಿ ತಗೊಂಡಿದ್ದೇನೆ, ಒಂದು ದೊಡ್ಡ ಟೊಮ್ಯಾಟೊ, ಅರ್ಧ ನಿಂಬೆಹಣ್ಣು ಮತ್ತು ಒಂದು ದೊಡ್ಡ ಈರುಳ್ಳಿ ಸಣ್ಣ ಮಾಡಿ ನಾನು ಚಾಪ್ ಮಾಡಿದ್ದೇನೆ, ಮತ್ತು 1.5 ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್. ಸೊ ಇಷ್ಟೆಲ್ಲ ಇಂಗ್ರೀಡಿಯೆಂಟನ್ನು ನಾನು ಇವಾಗ ರೆಡಿ ಮಾಡಿಟ್ಟಿದ್ದೇನೆ. ಮೊದಲು ನಾವು ಚಿಕನ್ಗೆ ಉಂಟಲ್ಲ ಮ್ಯಾರಿನೇಟ್ ಮಾಡುವ. ಮ್ಯಾರಿನೇಷನ್ಗೆ ಉಂಟಲ್ಲ ಮೊದಲು ಹಳದಿ ಹಾಕಿದೆ, ಚಿಟಿಕೆಯಷ್ಟು ಹಳದಿ ಸಾಕು. ಮತ್ತು ನಾನು ಇದಕ್ಕೆ ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೇನೆ. ನಾನು 1.5 ಸ್ಪೂನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕಿದೆ. ಇದು ಅಷ್ಟೊಂದು ಸ್ಪೈಸಿ ಇರುವುದಿಲ್ಲ. ನಿಮಗೆ ಎಷ್ಟು ಖಾರ ಬೇಕು, ಸ್ಪೈಸಿ ಬೇಕು ಅದರ ಮೇಲೆ ನೀವು ಹಾಕಿ. ಯಾಕೆಂದರೆ ಆಮೇಲೆ ನಾನು ಮಸಾಲಕ್ಕೂ ಕೂಡ ಹಾಕ್ತೇನಲ್ಲ, ಅದಕ್ಕೆ ನಾನು ಸ್ವಲ್ಪ ಹಾಕಿದ್ದು. ಮತ್ತು ಒಂದು 1/4 ಟೇಬಲ್ ಸ್ಪೂನಷ್ಟು ನಾನು ಗರಂ ಮಸಾಲ ಪೌಡರ್ ಹಾಕಿದೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಇಲ್ಲಿ ಸ್ವಲ್ಪವೇ ನಾನು ಉಪ್ಪು ಹಾಕ್ತಾ ಇದ್ದೇನೆ, ಮಸಾಲ ಕೂಡ ಹಾಕ್ತೇನಲ್ಲ ಅದಕ್ಕೆ. ಸೊ ಇದನ್ನು ಎಲ್ಲ ಮಿಕ್ಸ್ ಮಾಡುವುದಕ್ಕಿಂತ ಮುಂಚೆ ಉಂಟಲ್ಲ ಅರ್ಧ ಲೆಮನ್ ತಗೊಂಡಿದ್ದೇನೆ. ಸೊ ನಾನು ಅರ್ಧ ಲೆಮನಲ್ಲಿ ಒಂದು ಕ್ವಾರ್ಟರಷ್ಟು, ಅಂದರೆ ಕಾಲು ಭಾಗದಷ್ಟು ನಾನು ಲೆಮನ್ ಜ್ಯೂಸನ್ನು ಯೂಸ್ ಮಾಡಿದೆ ಅಷ್ಟೇ. ಸೊ ಇವಾಗ ಒಳ್ಳೇದು ಮಾಡಿ ಮಿಕ್ಸ್ ಮಾಡುವ. ಸೊ ಈ ಮ್ಯಾರಿನೇಟ್ ಮಾಡಿದ ಚಿಕನನ್ನು ಉಂಟಲ್ಲ ಒಂದು 15 to 20 minutes ನಾವು ಸೈಡಲ್ಲಿ ಇಡುವ. ಬೇಕಾದರೆ ನೀವು ಉಂಟಲ್ಲ ಫ್ರಿಜ್ಜಲ್ಲಿ ಕೂಡ ಇಡ್ಬೋದು. ನಾನು ಈ ರೆಸಿಪಿಯನ್ನು ಝಟ್ಪಟ್ ಅಂತ ಮಾಡಲಿಕ್ಕೆ ಉಂಟಲ್ಲ ಸವಿತಾ ಬಫತ್ ಮಸಾಲೆ ತಗೊಂಡಿದ್ದೇನೆ. ಇದು all in one masala powder ಅಂತ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಮೆಣಸು, ಕೊತ್ತಂಬರಿ, ಜೀರಿಗೆ, ಕರಿಮೆಣಸು ಮತ್ತು ಗರಂ ಮಸಾಲ ಎಲ್ಲ ಉಂಟಲ್ಲ ಈ ಪೌಡರಲ್ಲಿ ಉಂಟು. ಸೊ ನಾವು ಇದನ್ನು ಎಷ್ಟು ಬೇಕು ನಮಗೆ ಖಾರ ಅಷ್ಟು ಹಾಕ್ಬೋದು. ನಾನು ಒಂದು 2 ಸ್ಪೂನಷ್ಟು ಹಾಕಿದೆ, ಯಾಕೆಂದರೆ ಆಲ್ರೆಡಿ ನಾನು ಚಿಲ್ಲಿ ಪೌಡರ್ ಹಾಕಿದ್ದೇನಲ್ಲ ಅದಕ್ಕೋಸ್ಕರ. ಬನ್ನಿ ಹಾಗಾದರೆ ರೆಸಿಪಿಯನ್ನು ಸ್ಟಾರ್ಟ್ ಮಾಡುವ. ನಾನಿವತ್ತು ಚಿಕನನ್ನು ಮಣ್ಣಿನ ಬಿಸಲೆಯಲ್ಲಿ ಮಾಡ್ತಾ ಇದ್ದೇನೆ. ನೀವೇನು ಹೇಳ್ತೀರಾ ಗೊತ್ತಿಲ್ಲ, ನಮ್ಮ ಸೈಡ್ ಇದಕ್ಕೆ ಬಿಸಲೆ ಅಂತ ಹೇಳ್ತೇವೆ. ಮೊದಲಿಗೆ ನಾನು ತೆಂಗಿನ ಎಣ್ಣೆ ಹಾಕಿದೆ. ನೀವು ತೆಂಗಿನ ಎಣ್ಣೆಯ ಬದಲಾಗಿ ಉಂಟಲ್ಲ ಸ್ವಲ್ಪ ಟೇಸ್ಟ್ ಜಾಸ್ತಿ ಬೇಕಾದರೆ ನೀವು ಮಸ್ಟರ್ಡ್ ಆಯಿಲ್ ಹಾಕ್ಬೋದು. ಸ್ವಲ್ಪ ಜೀರಾ ಸ್ವಲ್ಪ ಫ್ರೈ ಆದಮೇಲೆ ನಾನು ಆನಿಯನ್ ಕಟ್ ಮಾಡಿಟ್ಟದ್ದನ್ನು ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ಲೈಟ್ ಬ್ರೌನ್ ಆಗುವ ತನಕ ನಾನು ಫ್ರೈ ಮಾಡ್ತೇನೆ.
ಈರುಳ್ಳಿ ಬ್ರೌನ್ ಆಗಿ ಫ್ರೈ ಆದಮೇಲೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆ್ಯಡ್ ಮಾಡ್ತಾ ಇದ್ದೇನೆ. ಇದು ಕೂಡ ಸ್ವಲ್ಪ ನೀವು ಫ್ರೈ ಮಾಡಿ, ಯಾಕಂದರೆ ಜಿಂಜರ್ ಮತ್ತು ಗಾರ್ಲಿಕ್ ಇದು ಸ್ವಲ್ಪ ಸ್ಮೆಲ್ ಉಂಟಲ್ಲ, ಅದು ಸ್ವಲ್ಪ ಹೋಗಬೇಕು ಅಷ್ಟೇ. ನೆಕ್ಸ್ಟ್ ನಾನು ಟೊಮ್ಯಾಟೊ ಆ್ಯಡ್ ಮಾಡ್ತಾ ಇದ್ದೇನೆ. ಇದನ್ನು ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ನಾನು ಎಲ್ಲ ಇಂಗ್ರೀಡಿಯೆಂಟನ್ನು ಮೀಡಿಯಮ್ ಫ್ಲೇಮಲ್ಲಿ ನಾನು ಫ್ರೈ ಮಾಡ್ತಾ ಇದ್ದೇನೆ. ನನ್ನ ಪಾಪು ಏನು ಆ ದಿವಸ ಡಿಸ್ಟರ್ಬ್ ಮಾಡಲಿಲ್ಲ, ಅವಳು ಅವಳಷ್ಟಕ್ಕೆ ಆಡ್ತಾ ಇದ್ಲು. ನಾವು ಅವಳಿಗೆ ಒಂದು ಟೊಮೆಟೊ ಮತ್ತು ಲೆಮನನ್ನು ಕೊಟ್ವಿ, ಆ ಡಬ್ಬಕ್ಕೆ ಹಾಕ್ಕೊಂಡು ಆಡ್ತಾ ಇದ್ಲು. ಸೊ ಅವಳಿಗೆ ಕೂಡ ಟೈಮ್ ಪಾಸ್ ಆಗ್ತಾ ಇತ್ತು ಅಲ್ವಾ, ಅದಕ್ಕೆ ನಮಗೇನು ಡಿಸ್ಟರ್ಬ್ ಮಾಡಲಿಲ್ಲ. ಎಲ್ಲ ಐಟಮ್ ಇವಾಗ ಫ್ರೈ ಆಗಿದೆ. ಅದಾದ ನಂತರ ಉಂಟಲ್ಲ ನಾವು ಹೆಚ್ಚಿಟ್ಟ ಮೇಥಿ ಸೊಪ್ಪನ್ನು ಹಾಕಬೇಕು. ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡಿ ಒಂದು 1 to 2 minutes ಸಾಕು ಫ್ರೈ ಮಾಡಿದರೆ. ನೆಕ್ಸ್ಟ್ ನಾನು ಮ್ಯಾರಿನೇಟ್ ಮಾಡಿಟ್ಟ ಚಿಕನನ್ನು ಇವಾಗ ಹಾಕ್ತಾ ಇದ್ದೇನೆ. ಎಲ್ಲವನ್ನು ಮಿಕ್ಸ್ ಮಾಡಿದ ನಂತರ ಚಿಕನನ್ನು ಸ್ವಲ್ಪ ಹೊತ್ತು ಬೇಯಲಿಕ್ಕಿಡಿ. ನಾನು ಇಲ್ಲಿ ಸಣ್ಣ ಉರಿಯಲ್ಲಿ ಒಂದು ಚಿಕನನ್ನು 10 ಮಿನಿಟ್ಸ್ ಬೇಯಲಿಕ್ಕಿಟ್ಟೆ. ಇದೊಂದು ಕಿಚನ್ ಹ್ಯಾಕ್ ಅಂತ ಹೇಳ್ಬೋದು. ನಾನಿವಾಗ ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾ ಇದ್ದೇನಲ್ಲ ಚಿಕನನ್ನು, ಅಡಿ ಅಂದರೆ ಪಾತ್ರೆಯ ಅಡಿ ಉಂಟಲ್ಲ ಸೀದ್ ಹೋಗಬಾರ್ದು ಅಂತ ನಾನು ಮುಚ್ಚಳ ಇಟ್ಟ ಮೇಲೆ ಅದರ ಮೇಲೆ ನೀರನ್ನು ಹಾಕಿದ್ದೇನೆ. ನೋಡಿ, ಇವಾಗ ಚಿಕನ್ ಬೆಂದಿದೆ. ನಾನಿವಾಗ ಬಫತ್ ಮಸಾಲ ಪೌಡರ್ ಹಾಕ್ತಾ ಇದ್ದೇನೆ. ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಹಾಕ್ತಾ ಇದ್ದೇನೆ ಬಫತ್ ಮಸಾಲ ಪೌಡರ್. ಇದು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ಚಿಕನ್ ನಾರ್ಮಲಿ ಆಗಿ ನೀರು ಬಿಡುತ್ತೆ. ಒಂದು ವೇಳೆ ನೀರು ಬಿಡದಿದ್ರೆ ಉಂಟು ನೀವು ಬೇಕಾದರೆ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಬೋದು. ನಾನು ಇನ್ನೊಂದು 5 ಮಿನಿಟ್ಸ್ ನಾನು ಚಿಕನನ್ನು ಮೀಡಿಯಮ್ ಫ್ಲೇಮಲ್ಲಿ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಚಿಕನ್ ಜೊತೆಗೇನೆ ನಾವು ಕ್ಯಾಬೇಜ್ ಸುಕ್ಕ ಕೂಡ ಮಾಡ್ತಾ ಇದ್ವಿ. Methi chicken ಆಲ್ಮೋಸ್ಟ್ ಇವಾಗ ರೆಡಿ ಆಗಿದೆ. ತುಂಬಾ ಕಡಿಮೆ ಇಂಗ್ರೀಡಿಯೆಂಟಲ್ಲಿ ಮಾಡುವ ಐಟಮ್ ಇದು. ನೀವು ಕೂಡ ಟ್ರೈ ಮಾಡಿ, ತುಂಬಾ ಈಸಿ ಉಂಟು. ಇದು ಆ್ಯಕ್ಚುಲಿ ಆಪ್ಷನಲ್, ನಿಮಗೆ ಬೇಕಾದರೆ ಹಾಕಿ. ನಾನು ಇಲ್ಲಿ ಕ್ರೀಮನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಕ್ರೀಮನ್ನು ಉಂಟಲ್ಲ ಗ್ಯಾಸ್ ಆಫ್ ಮಾಡೋದಕ್ಕಿಂತ ಮುಂಚೆ ಹಾಕಿ ಸ್ವಲ್ಪ ಸ್ಟಿರ್ ಮಾಡಿ ಸಾಕು. ಸೊ ನನ್ನ methi chicken ರೆಡಿ ಆಗಿದೆ. ಸೊ ನಿಮಗೆ ಕೂಡ ಈ ರೆಸಿಪಿ ಇಷ್ಟ ಆದರೆ ಮನೆಯಲ್ಲಿ ಟ್ರೈ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ಈ ರೆಸಿಪಿಯನ್ನು ನೀವು ಒಂದು ವೇಳೆ ಮನೆಯಲ್ಲಿ ಟ್ರೈ ಮಾಡಿದರೆ ಕಮೆಂಟ್ ಬಾಕ್ಸಲ್ಲಿ ರಿವ್ಯೂ ಹಾಕಲಿಕ್ಕೆ ಮಾತ್ರ ಮರಿಬೇಡಿ. ಬನ್ನಿ ಇವಾಗ ಈ ರೆಸಿಪಿನ ಬೌಲ್ಗೆ ಟ್ರಾನ್ಸ್ಫರ್ ಮಾಡುವ.
ಇನ್ನೊಂದು ಕಡೆ ನಮ್ಮ ಕ್ಯಾಬೇಜ್ ಸುಕ್ಕ ಕೂಡ ರೆಡಿ ಆಯಿತು. ಸೊ ಬನ್ನಿ ಹಾಗಾದರೆ ಮಧ್ಯಾಹ್ನದ ಊಟಕ್ಕೆ ಪ್ಲೇಟನ್ನು ರೆಡಿ ಮಾಡುವ. ನಮ್ಮ ಮನೇಲಿ ಇತ್ತು ಆ ದಿವಸ cabbage sukka, methi chicken, rice. So ನಮ್ಮ ಪ್ಲೇಟ್ ನಮ್ಮ ಭೋಜನಕ್ಕೆ ಸಿದ್ಧವಾಗಿದೆ. ನಾವಿನ್ನು ಊಟ ಮಾಡಲಿಕ್ಕೆ ಹೋಗ್ತೇವೆ. ನೀವು ಮಾತ್ರ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋಕ್ಕೆ ಮಾತ್ರ ಮರಿಬೇಡಿ. ಒಂದು ವೇಳೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ನೋಟಿಫಿಕೇಷನನ್ನು ಕ್ಲಿಕ್ ಮಾಡಿ. ಹಾಗೆ ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಸೊ ಕಮೆಂಟ್ ಮಾಡೋಕ್ಕೆ ಮಾತ್ರ ಮರಿಬೇಡಿ. ನೋಡಿ, ನಮ್ಮ ಕಿಕಿದು ಪ್ಲೇಟ್ ಕೂಡ ರೆಡಿಯಾಗಿದೆ. ಅವಳಿಗೆ ಇವತ್ತು ನಾವು ಜಸ್ಟ್ ವೆಜ್ ಕೊಡ್ತಾ ಇದ್ದೇನೆ, ರೈಸ್ ಆ್ಯಂಡ್ ಕ್ಯಾಬೇಜ್. ಅವರು TV ಮುಂದೆ ಕೂತಿದ್ದಾರೆ, ಅವರಿಗೆ ಇವಾಗ ಹೋಗಿ ಪ್ಲೇಟ್ ಕೊಡುವ. ಕಿಕಿ ಅಮ್ಮನಿಗೆ ವೆಜ್ ಅಂದರೆ ಅಷ್ಟಕ್ಕಷ್ಟೇ, ಬಟ್ ನಾನ್ ವೆಜ್ ಅಂದರೆ ಸೂಪರ್ ಇರುತ್ತೆ, ಅವರಿಗೆ ತುಂಬಾ ಇಷ್ಟ. ಚಿಕನ್ ಫಿಶ್ ಅಂದರೆ ಸಾಕು, ತುಂಬಾ ಚೆಂದ ಮಾಡಿ ಊಟ ಮಾಡ್ತಾರೆ. ನಾನು ವೆಜ್ ಕೊಟ್ಟದಕ್ಕೆ ನೋಡಿ ಮುಖ ಎಲ್ಲ ಸ್ವಲ್ಪ ಸಪ್ಪೆ ಆಯಿತು. ನಾನು 30 days daily vlog challenge ಅಂತ ಒಂದು ಪ್ಲೇ ಲಿಸ್ಟ್ ಮಾಡಿದ್ದೇನೆ. ನೀವು ನನ್ನ ಡೈಲಿ ವ್ಲಾಗನ್ನು ನೋಡಿಲ್ಲ ಅಂದರೆ ಅದನ್ನು ಕೂಡ ಚೆಕ್ ಮಾಡಿ. Thanks for watching.